ಹುಟ್ಟುತ್ತಾ ಹುಟ್ಟುತ್ತಾ ಅಣ್ತಮ್ಮಂದರು, ಬೆಳೀತಾ ಬೆಳೀತಾ ದಾಯಾದಿಗಳು ಅನ್ನೋಂಥ ಒಂದು ಗಾದೆ ಮಾತಿದೆ. ಈ ಗಾದೆ ಮಾತು ನಟ ದರ್ಶನ್ ಹಾಗೆ ನಿರ್ದೇಶಕ ದಿನಕರ್ ತೂಗುದೀಪ್ ವಿಚಾರದಲ್ಲಿ ಸುಳ್ಳು ಅನ್ನೋದು ಮತ್ತೊಮ್ಮೆ ಗೊತ್ತಾಗಿದೆ. ಯಾಕಂದರೆ ದರ್ಶನ್ ಅವರು ಯಾವಾಗೆಲ್ಲ ಕಷ್ಟದಲ್ಲಿರ್ತಾರೆ ಆಗ ಲಕ್ಷ್ಮಣ್ ರೀತಿ ಅವ್ರ ಜೊತೆಗೆ ನಿಂತು ಅವರಿಗೆ ಧೈರ್ಯ ತುಂಬಿ ಆ ಕಷ್ಟದಿಂದ ಹೊರಗೆ ಕರ್ಕೊಬರುವಂಥ ಕೆಲಸವನ್ನು ದಿನಕರ್ ಅವರು ಪ್ರತಿ ಬಾರಿ ಮಾಡ್ಕೊಂಬಂದಿದ್ದಾರೆ. ಇವತ್ತು ದಿನಕರ್ ಅವರು ನಮ್ಮ ಜೊತೆಗೆ ಸಿಕ್ಕಿದ್ದಾರೆ ಮಾತನಾಡೋದಕ್ಕೆ. ಅವರ ನಿರ್ದೇಶನದಲ್ಲಿ ರಾಯಲ್ ಅನ್ನುವಂಥ ಒಂದು ಸಿನಿಮಾ ಬರ್ತಾ ಇದೆ. ಜನವರಿ ಇಪ್ಪತ್ನಾಲ್ಕು ತಾರೀಕು ಆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ಆ ಒಂದು ಸಿನಿಮಾದ ರಿಲೀಸ್ ವಿಷಯವನ್ನು ಹೇಳೋದಕ್ಕೆ ನಮ್ಮ ಜೊತೆ ಸಿಕ್ಕಿದ್ದಾರೆ. ಜೊತೆಗೆ ದರ್ಶನ್ ಅವ್ರ ಬಗ್ಗೆ ಕೂಡ ಹಲವಾರು ವಿಚಾರಗಳು ನಮ್ಮ ಜೊತೆಗೆ ಹಂಚ್ಕೊಳ್ಳಿದ್ದಾರೆ. ಸರ್, ಹೇಗಿದ್ದೀರಿ ಮೊದಲಿಗೆ ಕೇಳೋದಾದ್ರೆ?
ಸರ್, ಹೇಗೆ ಕಾಣ್ತಾ ಇದೆ ನಿಮಗೆ? Good sir, very good sir, thank you
Sir. Royal cinema direction, Dinakar cinema ಅಂತ ಅಂದಾಗ ಒಂದು ನಿರೀಕ್ಷೆ ಸಿನಿ ಪ್ರೇಕ್ಷಕರಿಗೆ ಇದ್ದೇ ಇರುತ್ತೆ, ಜೊತೆಗೆ ನಮಗೂ ಕೂಡ ಇರುತ್ತೆ. ಹೇಗೆ ಮಾಡಿರ್ಬೋದು ಈ ಸಿನಿಮಾ? ಯಾಕಂದರೆ ಅಂಥ ಒಬ್ಬ ಸ್ಟಾರ್ ಡೈರೆಕ್ಟರ್, ಅಂಥ ಸಿನಿಮಾಗಳನ್ನ ಕೊಟ್ಟಂಥ ನಿರ್ದೇಶಕರು, ಹಾಗೆ ಜನವರಿ ಇಪ್ಪತ್ನಾಲ್ಕು ತಾರೀಕು ಸಿನಿಮಾ ರಿಲೀಸ್ ಮಾಡೋಕ್ಕೆ ಹೊರಟಿದ್ದೀರಿ. ಕಷ್ಟದ ಸಂದರ್ಭಗಳನ್ನ ನೋಡ್ಕೊಂಡ್ಬಂದಿದ್ದೀರಿ, ಕಷ್ಟನ ಎದುರಿಸ್ಕೊಂಡ್ಬಂದಿದ್ದೀರಿ, ಈಗ ಸಿನಿಮಾವನ್ನು ಜನರಿಗೆ ಕೊಡಬೇಕು ಅಂತ ಬರ್ತಾ ಇದ್ದೀರಿ, ಏನು ಹೇಳ್ತೀರಿ?
ಸರ್? ಜೀವನನೇ ಹಿಂಗೆ ಸರ್, ಯಾವಾಗಲೂ ಒಂದು ಕಷ್ಟದ ಪರಿಸ್ಥಿತಿಯಿಂದ, ಅದು ಲೈಫ್ ಲಾಂಗ್ ಇರಲ್ಲ, ತುಂಬ ಲಾಂಗ್ ಡ್ಯೂರೇಷನ್ ಯಾವುದೂ ಇರಲ್ಲ. ಖುಷಿ ಆಗಿರ್ಬೋದು, ದುಃಖ ಆಗಿರ್ಬೋದು, ಕಷ್ಟ ಆಗಿರ್ಬೋದು, ಒಂದು ಪೀರಿಯಡ್ಗೆ ಬಂದು ಹೋಗುತ್ತೆ. ಅದನ್ನು ನಾವು ಹೆಂಗೆ ಫೇಸ್ ಮಾಡ್ತೀವಿ ಆ ರೀತಿಲಿ ನಮ್ಮ ವ್ಯಕ್ತಿತ್ವ ಏನು ಅಂತ ಗೊತ್ತಾಗುತ್ತೆ. ಆ್ಯಂಡ್ ನಾವು ಅದರಿಂದ ಒಂದಷ್ಟು ಕಲಿತೀವಿ, ಸ್ಟ್ರಾಂಗ್ ಆಗ್ತೀವಿ. ಸೊ ಆ ರೀತಿಲೇ ಅದು ನಮ್ಮನ್ನ ಬಲಪಡಿಸೋದಕ್ಕೆ, ಜೀವನನ ನೋಡೋ ಆ್ಯಂಗಲ್ನ ಚೇಂಜ್ ಮಾಡೋಕ್ಕೆ ಆ ಪರಿಸ್ಥಿತಿಗಳು ಬರುತ್ತೆ. ಸೊ ಅದೆಲ್ಲ ಚೇಂಜ್ ಆಗಿದೆ. ಅದ್ರ ಜೊತೇಲಿ ರಾಯಲ್ ಸಿನಿಮಾದು ಕೆಲಸಗಳು ಮಾಡ್ತಾಯಿದ್ವಿ. ಈಗ ಖುಷಿ ಕೊಡ್ತಾಯಿದೆ ಏನು, ಒಂದು ದರ್ಶನ್ ಅವರು ನಮ್ಮ ಜೊತೇಲಿರೋದು, ಎರಡನೇದು ರಾಯಲ್ ಸಿನಿಮಾ ರಿಲೀಸ್ ಆಗ್ತಾಯಿರೋದು. ಸೊ ಎರಡು ಬಂಪರ್ ಥರ ನನಗೆ ಲೈಫಲ್ಲಿ ಕಷ್ಟ ಆದಮೇಲೆ ಸುಖ ಸ್ಟ್ರಾಂಗಾಗೇ ಬರ್ತಾಯಿದೆ, ಡಬಲ್ ಡೋಸಲ್ಲಿ ಬರ್ತಾಯಿದೆ. ಸೊ ತುಂಬ ಖುಷಿ ಇದೆ. ಆ್ಯಂಡ್ ಯೂಶ್ವಲಿ ನಾವೊಂದು ಸಿನಿಮಾ ಮಾಡಿದಾಗ ಅದು ಜನಗಳಿಗೆ ರೀಚ್ ಆಗಲಿ, ಜನಗಳು ಇಷ್ಟಪಡಲಿ ಅಂತಲೇ ಸಿನಿಮಾ ಮಾಡೋದು. ಎಲ್ಲರೂ, ನಾನೊಬ್ಬನೇ ಅಂತಲ್ಲ, ಎಲ್ಲ ನಿರ್ದೇಶಕರಾಗಲಿ ಎಲ್ಲರೂ ಎಲ್ಲರೂ ಅದನ್ನೇ ಪ್ಲ್ಯಾನ್ ಮಾಡೋದು. ಸೊ ಆ ರೀತಿಲಿ ನಮ್ಮ ನಮ್ಮ ಕೆಲಸ ರೆಕಗ್ನೈಸ್ ಆದರೆ ಸಿನಿಮಾ ಹಿಟ್ಟಾಯಿತು ಅಂತ, ರೆಕಗ್ನೈಸ್ ಆಗಿಲ್ಲ ಅಂದರೆ ಫ್ಲಾಪ್ ಆಯಿತು ಅಂತ. ಸೊ ಈಗ ನಾವು ನಮ್ಮ ಸಿನಿಮಾದು ಒಂದು ತುಣುಕುಗಳ ಥರ, ಅಂದರೆ ನಮ್ಮ ಸಿನಿಮಾ ಯಾವ ಥರ ಇರುತ್ತೆ ಅನ್ನೋ ಥರ ಪ್ರೆಸೆಂಟ್ ಮಾಡೋಕ್ಕೆ, ಆಡಿಯನ್ಸಿಗೆ ಗೊತ್ತಾಗೋದಕ್ಕೆ ಸಾಂಗ್ಗಳು ಬಿಟ್ವಿ. ಮೂರು ಸಾಂಗ್ ಬಿಟ್ವಿ, ನಾನೇ ಕೃಷ್ಣ ನಾನೇ ಶ್ಯಾಮ, ಟಾಂಗು ಟಾಂಗು ಆ್ಯಂಡ್ ಆಟಮ್ ಬಾಂಬು. ತುಂಬ ಖುಷಿ ಆಯ್ತು ಸರ್, ಯಾಕಂದರೆ ಜನ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂಡ ರೀತಿಯಲ್ಲೇ ಗೊತ್ತಾಗ್ತದೆ, ಓ ನಮ್ಮ ಕಂಟೆಂಟ್ನ ಜನ ಅಕ್ಸೆಪ್ಟ್ ಮಾಡ್ಕೋತಿದ್ದಾರೆ. ಸೊ ಇದು ಒಂದು ಪಾಸಿಟಿವ್ ನೋಟು ನಮಗೆ, ಒಂದು ಮೆಸೇಜ್ ಪಬ್ಲಿಕ್ ಕಡೆಯಿಂದ, ನಿಮ್ಮ ಸಿನಿಮಾನು ನಾನು ನೋಡ್ತೀನಿ, ಅಕ್ಸೆಪ್ಟ್ ಮಾಡ್ಕೋತೀನಿ ಅನ್ನೋ ಥರ. ಸೊ ಅವರು ಏನು ಇಷ್ಟಪಟ್ಟು ಸಿನಿಮಾ ನೋಡೋಕ್ಕೆ ಬರ್ತಾರೆ ಅದನ್ನು ನಾನು ಕೊಟ್ಟಿದ್ರೆ ಹಂಡ್ರೆಡ್ ಪರ್ಸೆಂಟು ಅವರು ಎರಡು ಕೈಯಲ್ಲೂ ಬಾಚಿ ತಪ್ಕೊಂಡು ಅದನ್ನ ಅಡ್ಮೈರ್ ಮಾಡ್ತಾರೆ. ಸೊ ಇದು ಅವ್ರಿಗೆ ನಮ್ಮ ಸಿನಿಮಾ ಕಡೆ ನೋಡ್ತಾ ನೋಡ್ತಾ ಇದ್ದಾರೆ ಅನ್ನೋದಕ್ಕೆ ಸಿಮ್ಟಮ್ಮೇ ನಮ್ಮ ಸಾಂಗ್ಗಳನ್ನ ಅವ್ರು ಅಕ್ಸೆಪ್ಟ್ ಮಾಡ್ಕೊಂಡಿರೋದು. ಸೊ ಸಿನಿಮಾ ಇಪ್ಪತ್ತ ನಾಲ್ಕನೇ ತಾರೀಕು ಬರ್ತಾ ಇದೆ. ಸೊ ಜನ ಏನು ಎಕ್ಸ್ಪೆಕ್ಟೇಷನ್, ದಿನಕರ್ ಕಡೆಯಿಂದ ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಸಿನಿಮಾ ನೋಡಬೇಕು ಅಂತ ಬರ್ತಾರೆ, ಅದನ್ನು ಸ್ಯಾಟಿಸ್ಫೈ ಮಾಡ್ತೀನಿ ಅನ್ನೋ ಕಾನ್ಫಿಡೆನ್ಸ್ ಇದೆ ನನಗೆ. ಯಾಕಂದರೆ ನಂದು ಜೊತೆ ಜೊತೆಲಿ ನವಗ್ರಹ ಸಾರಥಿ ಎಲ್ಲನೂ ನನ್ನ ವಿಷನ್ನ ಜನ ತುಂಬ ಚ- ಬಾಚಿ ತಪ್ಕೊಂಡ್ರು. ಸೊ ಹಂಗೆ ಈ ರಾಯಲ್ನು ತಪ್ಕೋತಾರೆ, ಆ, ಜನ ಅಪ್ರಿಷಿಯೇಟ್ ಮಾಡ್ತಾರೆ, ಖುಷಿ ಪಡ್ತಾರೆ, ಎಂಟರ್ಟೈನ್ ಆಗ್ತಾರೆ ಅನ್ನೋ ಕಾನ್ಫಿಡೆನ್ಸ್ ನನಗಿದೆ. ಸೊ ಅದು ರೀಚ್ ಆಗುತ್ತೆ ಅಂತ ಅನಿಸ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.